Shiva Credit Cooperative Society Limited ವತಿಯಿಂದ 22-23 ಸಾಲಿನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಅಂಗವಾಗಿ ಅವತ್ತು ತೀರ್ಮಾನ ಆಗಿತ್ತು. ಜನರ ಬಳಸಿ ಒಂದಾಗುತ್ತೆ, ಪ್ರತಿಭಾವಂತ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗೋದಿಲ್ಲ, ಅದು ಇನ್ನು ಬೇರೆ ದಿವಸ ಇಟ್ಕೊಳ್ಬೇಕು ಅಂತೇಳಿ ಮುಂದೂಡಿದ್ವಿ. ಆ ಕಾರ್ಯಕ್ರಮ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರ್ಕೊಂಡು ಇವತ್ತು ದಿವಸ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದಂಥ ಅಧ್ಯಕ್ಷ ಪಿ ಚಂದ್ರಪ್ಪನವರೇ, ಸಮಾಜ ಅಧ್ಯಕ್ಷರಾದಂಥ ಗದಿಗೇಶಪ್ಪ ಶಿವಪ್ಪನವರೇ, ಇವತ್ತು ಹೊಸ ನಮ್ಮ ಬೀಗರು ಅವ್ರ ಮುಖದರ್ಶನ, ಅವ್ರ ಭಾಷಣಕ್ಕೆ ಅವಕಾಶ ಇವತ್ತು ನನಗೆ ಸಿಕ್ಕತ್ತೆ ಸರ್. ಅದು 75ನೇ ಗಣರಾಜ್ಯೋತ್ಸವ ದಿವಸ, ನನ್ನ 75ನೇ ಹುಟ್ಟುಹಬ್ಬ ದಿವಸ ಆನಂದರವರು ಸಿಕ್ಕಿರ್ತಕ್ಕಂಥ ನಿಜ ಒಂದು ಸೌಭಾಗ್ಯ ಅಂತ ಮಾತು ತಿಳ್ಕೊಂಡು ನೀವು ಭಾಷಣ ಭಾಳ ಇನ್ನೂ ಕೇಳಬೇಕಿತ್ತು, ನಾನು ಅವಕಾಶ ಸಿಕ್ಕಿಲ್ಲ. ಮುಂದೊಂದು ದಿವಸ ನಮ್ಮ ಸಂಸ್ಥೆಗೂ ಸರ್ಕಾರಿ ಕಾಲೇಜುಗಳು ಕತೆಗೆ ಮಕ್ಕಳು, ಈಗಿನ ಮಕ್ಕಳಿಗೆ ಭಾಳ ಅವಶ್ಯಕತೆ ಇದೆ. ಎಲ್ಲ ಅಪ್ಪ ಅವ್ವ ಪ್ರೀತಿ ಮಾಡೋದ್ರ ವಿನ ಅಪ್ಪ ಅವುಗಳು ಅಪ್ಪ ಮಕ್ಕಳನ್ನ ಹಿಂಗೆ ಹೊಡೆದ ಕೂಡಲೇ ಹಿಂಗೆ ಕಾಲೇಜಿಗೆ ಹೋಗ್ತಾರೆ. ಇದು ಬರ್ತದೆ ಬಂದೆ. ಆಮೇಲೆ ಮೇಜರ್ ಸಿ ಆನಂದ್ ಅವರೇ ಮತ್ತು ವೇದಿಕೆ ಬರ್ತದೆ ಎಲ್ಲ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸಮಾಜ ಬಾಂಧವರೇ, ಷೇರ್ದಾರರೇ, ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ 75ನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ ಪತ್ರಿಕಾ ಮಿತ್ರರಲ್ಲಿ ವಿನಂತಿ, ತಾವು ಇಷ್ಟೊತ್ತಿರೋದು ನನಗೆ ಭಾಳ ಆಶ್ಚರ್ಯ ಆಯ್ತು. ಯಾರು ಕೇಳಿದಂತೆ ರೈಲುಗಳು ಅವಾಗ ಹಿಂದೆಲ್ಲ ಭಾಳ ಲೇಟಾಗಿ ಬರುವಂತೆ, ಒಬ್ಬ ಯಾವ್ದಂತೆ 2 ಗಂಟೆ ಬರೋ 1:45ಗೆ ಬಂದು ಭಾಳ ಖುಷಿಯಾಗಿ ಚಪ್ಪಾಳೆ ತಟ್ಟಿದ್ದಂತೆ. ಮೊಗ್ಲಾಗಿದ್ದೆ ಅಂತ ಎಲ್ಲ ಉತ್ಸವ ನಿನ್ನೆ ಬರೋ ರೈಲು ಇವತ್ತು ಬರ್ತೇನಂತೆ, ಹಂಗಾಗೈತೆ ನನ್ನ ಪರಿಸ್ಥಿತಿ. ಏನಾಗಿ 2 ತಾಲೂಕಾಗಿದ್ದರಿಂದ ಗಣರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಮತ್ತು ಇಂಡಿಪೆಂಡೆನ್ಸ್ ಸ್ವತಂತ್ರೋತ್ಸವ, ಸ್ವತಂತ್ರ ದಿನಾಚರಣೆ, ಈ ಮೂರೂ ಸಹ ಭಾಳ ಮುಖ್ಯವಾದ ಸರ್ಕಾರಿ ಕಾರ್ಯಕ್ರಮ. ಶಾಸಕರು ಭಾಳ ಪಾತ್ರ ಇರಲೇಬೇಕು, ಅದು ಕಡ್ಡಾಯ, ನಮ್ಮ ಕರ್ತವ್ಯ ಅದು. ಸಂವಿಧಾನದಲ್ಲಿ ನಮ್ಮ ಶಾಸಕ ಕರ್ತವ್ಯದಿಂದ ಏನಾಯ್ತು, ಕಳೆದ ಬಾರಿ ಸ್ವತಂತ್ರ ದಿನಾಚರಣೆ ನಾವು ಹೊನ್ನಾಳಿಗೆ ಆಚರಣೆ ಮಾಡಿದ್ವಿ, ನ್ಯಾಮತಿಗೆ ಹೋಗೋಕ್ಕಾಗಲಿಲ್ಲ, ತಡವಾಗಿ ಹೋದ್ವಿ. ಆ ನ್ಯಾಮತಿ ತಾಲೂಕಿನ ಅಬ್ಜೆಕ್ಷನ್, ಶಾಸಕರು ಏನು ಬರೀ ಹೊನ್ನಾಳಿ ತಾಲೂಕಿಗೆ ಅಷ್ಟೇನೋ, ನ್ಯಾಮತಿ ತಾಲೂಕು ಐತೋ ಇಲ್ಲೋ, ಮರ್ತಾರೋ ಅದರೋ ಇಲ್ಲೋ ಊರಾಗ ಏನಾದ್ರು ಟೀಕೆ ಟಿಪ್ಪಣಿ ಬಂದು ಅದನ್ನು ಸ್ವಾಗತಿಸ್ತೀನಿ. ಟೀಕೆ ಟಿಪ್ಪಣಿ ಇದ್ದಾಗಲೇ ಯಾರಾದರೂ ರಾಜಕಾರಣಿ ನಿಜವಾದ ರಾಜಕಾರಣಿ ಆಗಲಿಕ್ಕೆ ತಿದ್ಕೊಳ್ಳಿಕ್ಕೆ ಸಾಧ್ಯ. ಅವ್ರಿಗೂ ಸಹ ನೀವು ಅಂತ ಒಪ್ಪಿಸಿ ಅಭಿನಂದನೆ ಸರ್. ನಾನು ಈ ತೀರ್ಮಾನ ಮಾಡಿದ್ವಿ ವರ್ಷ ನಮ್ಮ ಎರಡು ತಹಶೀಲ್ದಾರ್ ಹತ್ರ ಏಷ್ಯತ್ತ ಕೂತ್ಕೊಂಡಪ್ಪ 2 ತಾರೀಕು ನಮ್ಮ ತಪ್ಪಬೇಕಂತಾರೆ. ಇನ್ನು ಮುಂದೆ ಪ್ರತಿ ವರ್ಷ ಗಣರಾಜ್ಯೋತ್ಸವವನ್ನು ನಾನು ನ್ಯಾಮತಿ ತಾಲೂಕಿನ ಮಾಡ್ತೇನೆ. ಪೂರ್ತಿ ಬೆಳಗಿಂದ ಸಾಯಂಕಾಲ ಅಲ್ಲೇ ಇರ್ತದೆ ಮಧ್ಯಾಹ್ನದವರೆಗೂ. ಸ್ವತಂತ್ರ ದಿನಾಚರಣೆನ ಹೊನ್ನಾಳಿ ತಾಲೂಕಿನ ಮಾಡ್ತೇನೆ ಅಂತ ಹೇಳಿ ಹೊನ್ನಾಳಿ ಇವತ್ತು AC ಅಧ್ಯಕ್ಷ ಇದ್ದರೆ AC ಧ್ವಜಾರೋಹಣ ಮಾಡಬೇಕು, ಅಲ್ಲಿ ತಹಶೀಲ್ದಾರ್ ಅಂತಂದ್ರೆ ಹಂಗೆ ತಾವು ಯಾರು ಅನ್ಯತಾ ಭಾವಿಸೋದು ಯಾಕೆ ಹೊನ್ನಾಳಿಗೆ ಬಂದಿಲ್ಲ ಅಂತಕ್ಕಂಥಲ್ಲಿ, ಇಲ್ಲಿ ಯಾಕೆ ತಡವಾಗಿ ಬಂದಂತ ಅನ್ಯತಾ ಭಾವಿಸೋದು ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ತಮ್ಮಲ್ಲಿ ಅನಿವಾರ್ಯ ತಡ ಬಂದ ನಿಮ್ಗೆ ಕ್ಷಮೆ ಕೊಡ್ತೀನಪ್ಪ. ನಿಮಗೆ ಕ್ಷಮೆ ಕೊಡ್ತೀನಿ, ನಾನು ಆನಂದ ಭಾಷಣಕ್ಕೆ ತಪ್ಪಿಕೊಂಡ ಅಂತ ನನಗೆ ಇವತ್ತು ಐತಪ್ಪ. ತಮಾಷೆ ತಮಾಷೆ ಇದು. ಈಗ ನಾವು ಏನೇ ರಾಜಕೀಯ ಕಾರಣ ಮಾತಾಡಿದ್ರೆ ರಾಜಕೀಯ ಆಗುತ್ತೇನೋ, ಅದು ಈಗ ಪೋಷಕರನ್ನು ಮಕ್ಕಳನ್ನ ತಿದ್ದತಕ್ಕಂಥ ಮಾತಾಗಲ್ಲ. ನಾವೇನೇ ಹೇಳ್ತೇವೆ, ನಾವೇನು ರಾಜಕೀಯಕ್ಕೋಸ್ಕರ ಹೇಳ್ಕೊಂಡು ಬಿಡ್ತೇವನ, ವಸ್ತುಸ್ಥಿತಿಯನ್ನು ಪರಿಸ್ಥಿತಿಯನ್ನು ಒಳ್ಳೆಯಾಗಿ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಇವತ್ತು ಪೋಷಕರಿಗೆ ಮತ್ತು ಪೋಷಕರು ಅಷ್ಟೇ ಇಲ್ಲ, ಮಕ್ಕಳು ಇಲ್ಲ. ನೀವು ಯಾಕೆ ಮಕ್ಕಳು ಕರ್ಕೊಂಬಂದಿಲ್ಲ? ಪ್ರತಿಭಾ ಪುರಸ್ಕಾರ ಕೊಡ್ತಾ ಇರ್ತಕ್ಕಂಥ ನಾವು ಮಕ್ಕಳಿಗೆ ಇವತ್ತು ರಜಾ ಐತಿ, ಯಾಕೆ ಕರ್ಕೊಂಬಂದಿಲ್ಲ ಅಂತ ನಾನು ನಿಮ್ಮ ಪೋಷಕರು ಕೇಳ್ತೇನೆ.
ಎಲ್ಲ ದೂರ ದೂರ ಓದ್ತಾ ಇದಾರಲ್ಲ.
ಅಯ್ಯ ಎಲ್ಲ ಕರ್ಕೊಂಬರೋ ಮನಸ್ಸು ಮಾಡಿ ಆಗುತ್ತವೆ. ಎಲ್ಲ ಎಲ್ಲಿ ರಜೆ ಯಾಕೆ ತತ್ವ ಅರ್ಥ ತಿಳ್ಕೊಂಡ್ ನಾನು ಯಾಕೆ
ಅಲ್ಲ, ಅವರು ಎಲ್ಲ ಇದೇ ತರನೇ ಆಚರಣೆ ಮಾಡ್ತಾರಲ್ಲ ಶಾಲೆಯಲ್ಲಿ.
ಅವನು ಆಷ್ಟ ಮಾಡ್ತಾರೆ ಎಲ್ಲ.
ಮತ್ತೆ
ಇಲ್ಲಿಂದ 300-400 ಕಿಲೋಮೀಟರ್ ದೂರ ಇದಾರೆ.
ಏಕೆಂದರೆ ಅಲ್ಲಲ್ಲ, ಈ ಭಾಷಣ ನಿಮಗೆ ನಮಗೆ ಬೇಕಿಲ್ಲ, ಅವ್ರಿಗೆ ಬೇಕಿತ್ತು, ಅದಕ್ಕೆ ಕೇಳ್ತಾರೆ. ನಾನು ಸಾಧ್ಯ ಕರ್ಕೊಂಬರ್ಬೇಕವ, ಇದು ಇನ್ನೂ ಚೆನ್ನಾಗಿರ್ತದೆ ನನ್ನ ಅನಿಸಿಕೆ ಅಷ್ಟೇ. ನಿಮ್ಮ ಭಾವನೆ ಇರುತ್ತಿಲ್ಲ, ಭಾಳ ಚೆನ್ನಾಗಿರುತ್ತದೆ ಅದು.
ಇಲ್ಲಿಂದ 300-400 ಕಿಲೋಮೀಟರ್ ದೂರ ಇದಾರೆ ಕೆಲವರು.
ಅಂತ ರಿಯಾಕ್ಷನ್ ಕೊಡಪ್ಪ.
ಇರ್ತಾರೆ.
ಇಲ್ಲಿ ದಾವಣಗೆರೆ ರಿಯಾಕ್ಷನ್ ತೋರಿಸ್ತೀಗ ತಗೊಳ್ಳಿ ಲಿಷ್ಟ, ಶಿವಮೊಗ್ಗದ ಲಿಸ್ಟ್ ಈಗ. ಹಾಂ, ರಜೆ ಆಯ್ತು ಇವತ್ತು, ಇವತ್ತು ರಜಾ, ನಾಳೆ ರಜಾ, ನಾಳೆ ರಜೆ. ಇಂಥ ಕಾರ್ಯಕ್ರಮದ ಪರಿಶೀಲನೆ ಕೊಟ್ಟು ಬೇಡ ಮತ್ತೆ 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 ನಿಮ್ಮ ವಿರುದ್ಧ ಕೇಳಿ ನಾನೇ ಹಂಗೆ ಮತ್ತೆ ಒತ್ತಾಡಕ್ಕೆ ಈಗ ಒತ್ತಾಡಿದ್ರೆ ಸಾಕಾಗತ್ತಿ, ಮತ್ತೆ ಒತ್ತಾಡಕ್ಕೆ ಹೋಗಲ್ಲ ನಾನು. ಬೇಡ ಆಯ್ತವ, ಮಕ್ಕಳಿಗೆ ಸ್ವಲ್ಪ ತಿಳಿ ಅದು ಏನು ಈಗ ನೀವೇ ತಿದ್ಬಿಡಿ.
ನಾಳೆ CET NEET ಇವೆಲ್ಲ ಎಕ್ಸಾಮ್ಸ್ ಅದ ನಾಳೆ.
ಆಂಧ್ರ ಆನಂದ್ರ ಭಾಷಣ ಕೇಳಿದ್ದು
ಅವ್ರು ಹೇಳಿದ ಸಮಯ ಅಮೂಲ್ಯವಾದದ್ದು.
ನಮ್ಮಪ್ಪ ಮಾಜಿ MLA ಆಗಿದ್ದ ಕಾಲದಾಗ ಆ ಸ್ಕೂಲಿಗೆ ಬಿಟ್ಟು ನನಗೆ ಹಿಂದಿಂದ ಹೋಗಿ ಮೇಷ್ಟ್ರಿ ನಮ್ಮ ಹುಡುಗ ನಮ್ಮ ಮನೆ ಮಾತೆ ಕೇಳಿ ಸರಿಯಾಗಿ ಹೊಡೆದಿರೋದು. ಈಗ ನಾನು ಅನ್ಭವಿಸಿರೋದು. ಈಗ ಮಕ್ಕಳನ್ನ ಹೊಡೆದಂಕಂಡ್ರೆ ಮುಗಿದಾಕತ್ತೆ ಅವ್ರ ಶಿಕ್ಷಕರು. ಆ ಮಟ್ಟಕ್ಕೆ ನಾವು ಬಂದ್ವಿ, ಅದು ಆಗಬಾರ್ದು. ಯಾರ ಹಿತಕ್ಕೋಸ್ಕರ ಮೇಷ್ಟ್ರು ಹೊಡಿತಾರೆ ನಮ್ಮ ಮಕ್ಕಳನ್ನ? ನಮ್ಮದು ನಮ್ಮ ಒಬ್ಬ ಅವ್ರ ಮಕ್ಕಳು ಭವಿಷ್ಯತ್ತಾನೆ. ಹಂಗೆ ಅದನ್ನು ನಾನು ಪೋಷಕ ತಿದ್ಕೋಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಈಗ ಆನಂದವ್ರ ಪ್ರಶ್ನೆ ಕೇಳಿದ ಮೇಲೆ ಸ್ವಲ್ಪನೇ ಕೇಳಿದ 5 ನಿಮಿಷ, ಮತ್ತು ನಾನೇನು ಮಾತಾಡಬೇಕು ಗೊತ್ತಾಯ್ತು, ತಲೆ ಹೊಳೆಕೋದು ನನಗೆ. ಈಗ ಮಕ್ಕಳಿಗೆ ಹೇಳ್ದೆ ನಾನು, ಮೀನಿಗೆ ಯಾರವ ಈಜು ಕಲಿಸ್ಯಾರೆ? ನೀವು ಕಲಿಸಿ, ಅವ್ರವ್ವ ಅವರಪ್ಪ ಕಲಿಸ್ಯಾರ. ಹಾಂ, ಒಂದು ಮೊಲ ಚಿಕ್ಕ ಸಣ್ಣ ಚಿಕ್ಕವಿದ್ದಾಗ ಆಹಾರ ಅಪ್ಪ ಅವ್ವ ಹೋಗಿ ತಂದು ಹಾಕೋದಂತೆ. ಇನ್ನು ಚಿಕ್ಕವಿದ್ದು 10 ತಿಂಗಳು 1.5 ತಿಂಗಳಾಗಿರಲ್ಲ. ಅವರಪ್ಪ ಇಬ್ಬರು ಕಾರಣ ಅಂತ ಬೇಟೆ ಹೋದಾಗ ಯಾರೋ ಹೊಡೆದು ಸಾಯಿಸ್ಬಿಟ್ರು. ತಿರುಗಿ ಬೆಳಿಗ್ಗೆ ಮರಿಗಳೇ ಹುಡುಕ್ಯಂತ ಆಹಾರ ಹುಡುಕ್ಯಂತ ಹೋದಂತೆ. ಪಕ್ಕದಾಗಿದ್ದಂಥ ಒಂದು ಇನ್ನೊಂದು ಪ್ರಾಣಿ ಕೇಳ್ದಂತೆ, ಏನು ನಿಮ್ಮಪ್ಪ ಅವ್ವ ತಿಂದು ಒಂದು ದಿವಸ ಆಗಿಲ್ಲ, ನೀವಾದ್ರೆ ನಿಮ್ಮ ನಿಮ್ಮ ಆಹಾರ ಹುಡುಕಿ ನೀವು ಅಂತ ನಾವು ಹೇಳಿದಂತೆ. ಅಪ್ಪ ಅಮ್ಮ ಹೆಚ್ಚಿರ್ತಾರಪ್ಪ, ನಮ್ಮ ಕಾಲ ಮೇಲೆ ನಮಗೆ ಶಕ್ತಿ ನಮಗೆ ಬೇಕು, ಹಂಗೆ ನಾವು ಉಂಟು ನಮ್ಮ ಆಹಾರ ಹುಡುಕಿ ಹಾಕ್ಯಂದ್ರೆ ಅಂತ. ಇದು ಒಂದು ಮೊಲ ಹೇಳಿದ ಕಥೆ ಅಂತ ಕೇಳಿ.
ನಾವು ನನಗೆ ಯಾಕೆ ಕಂಕಣ ಇಷ್ಟು ಬೇಜಾರಾಗೈತೆ ಅಂದರೆ, ಪ್ರತಿ ದಿವಸ ನಾನು ನಾಳೆ ಭಾನುವಾರ ನನ್ನ ಹತ್ರ ಬರ್ರಿ ನಮ್ಮ ಆಫೀಸ್ಗೆ, ಕನಿಷ್ಠ ಒಂದು 500 ಜನ ಇರ್ತಾರೆ ಕನಿಷ್ಠ. ನಾನು 8 ತಿಂಗಳಾದ MLA ಆಗಿ ಪ್ರತಿ ಭಾನುವಾರ 500ರಿಂದ 800 ಜನ ಇರ್ತಾರೆ ಪತ್ರಿಕೆ ಮಿತ್ರರು. ಅದು 90 ಕೇಸ್ ಅಂತ ಬರೀ ಇಲ್ಲಿಗ ಅಧರ್ಮದವೇ, ಧರ್ಮ ಕಾನೂನು ಇಲ್ಲವೇ ಇಲ್ಲ. ಏನು ಹಿಂಗಾದ್ರೆ ಹೆಂಗೆ ಯಾರು ಯಾವ ಪ್ರಧಾನಮಂತ್ರಿ ಆದರೂ ನಮ್ಮ ದೇಶ ಸುಧಾರಿಸೋಕ್ಕಾಗಲ್ಲ ಅಂತ ಅನಿಸ್ತಾ ಇತ್ತು. ಸುಧಾರಣೆ ಕಂಡ್ರು ಇಲ್ಲ ಅಂತಲ್ಲ, ಧಾರ್ಮಿಕ ಅದು ಧರ್ಮದ ಸುಧಾರಣೆ ಆಗಿಲ್ಲ ನಮ್ಮಲ್ಲಿ. ಬರೀ ವ್ಯಾಜ್ಯ, ತರಲೆ, ತಂಟೆ, ತಕಲೆ ಐತಲ್ಲ. ನಾವು ಬೇರೆ ಈ ಪ್ರಾಣಿಗಿಂತ ಕಡೆಗೆ ಅನಿಸ್ತಾ ಇದ್ದೀವಿ ಅಂತ ಇದ್ರೆ. ಯಾಕೆಂದರೆ ಈಗ ಪ್ರಾಣಿಗಳು ಹೆಂಗದಪ್ಪ ನೀವು ನೋಡಿದ್ರಿ, ಎತ್ತು, ಎಮ್ಮೆ, ಕುರಿನೋ, ಕೋಳಿ ಏನು ಮಾಡ್ತಾವು? ಹಂದಿ ಪಂದಿ ಸಿಕ್ಕಿದ್ದೆಲ್ಲ ದಾರ ತಿಂತಾವು. ಎಲ್ಲವೂ ತಿಂದು ಕೊನೆಗೆ ಅವು ಏನು ಕೊಡ್ತವೆ? ಏನೇ ತಿಂದು ಕೊಡೋದು ಅಮೃತನೇ ಅವು. ನಾವು ಒಳ್ಳೆ ತಿಂದು ನಮ್ಮಿಂದ ವಾಸನೆ ಬರ್ತದೆ, ತಿಂದು ತಿಳ್ಕೊಬೇಕು ನಾವು. ಇದರಿಂದ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿದೆ. ಮರಗಳು, ಪ್ರಾಣಿ, ಮರ ಗಿಡ ಏನು ಮಾಡ್ತಾವು? ಹಂಗೆ ಹಿಂಗಾದ ಕೆಟ್ಟ ಗಾಳಿಯನ್ನು ಅವು ಕುಡಿದು ಆಕ್ಸಿಜನ್, ಆಮ್ಲಜನಕ, ಒಳ್ಳೆ ಗಾಳಿ ನಮಗೆ ಕೊಡ್ತಾವಲ್ಲ. ಆ ಮರ ನೋಡ್ಯಾರ, ಪ್ರಾಣಿ ನೋಡ್ಯಾರ, ನಾವು ಮನುಷ್ಯ ತಿಳ್ಕೊಂತಾರಲ್ಲ ಅಂತ ನಂದು ಒಂದು ಕಳಕಳಿ ಅಂತ ವಿನಂತಿ ನಿಮ್ಮ ಪೋಷಕರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ತಾವು ಮಕ್ಕಳ ಬಗ್ಗೆ ಆನಂದ ಭಾಳ ಚೆನ್ನಾಗಿರೋದು. ಮಕ್ಕಳು ಮನಸ್ಸು ಮಾಡಿದೆ ಕಂಡ್ರೆ ಯಾವ ಸಹಾಯದೂ ಸಹ ಯಾವ ಮಟ್ಟಕ್ಕೆ ಬೆತ್ತ ಹಿಮಾಲಯದಷ್ಟು ಎತ್ತರಕ್ಕೆ ಏರ್ಬೋದು ಅಂತಕ್ಕಂಥದ್ದು ಒಂದು ಉದಾಹರಣೆಗೆ ಒಬ್ಬ ತಾಯಿ, ಹಿಮಾಲಯ ತಪ್ಪಲಿರ್ತಕ್ಕಂಥ ತಾಯಿ ತನ್ನ ಮಗನನ್ನು ಪ್ರತಿ ದಿವಸ ಕುರಿ ಕಾಯಲಿಕ್ಕೆ ಆಡುಗಳನ್ನು ಕುರುಗಳನ್ನು ಹೊಡ್ಕೊಂಡು ಇಡಾಮಲ ಹಿಮಾಲಯ ತಪ್ಪಿ ಬಿಟ್ಟು ಮಧ್ಯಾಹ್ನ ದುಡ್ಡು ಕೊಟ್ಟು ವಾಪಸ್ ಮನೆಗೆ ಬರೋದಂತೆ, ಮತ್ತು ಸಾಯಂಕಾಲ ಹೋಗಿ ಕುರಿ ಹೊಡ್ಕೊಂಡು ಕರ್ಕೊಂಬರಂತೆ. ಪ್ರತಿ ಸರಿ ಅವನಿಗೆ ಅಲ್ಲಿ ಬಿಟ್ಟು ಬರಕರೆ ತಾಯಿ ಹೇಳಂತೆ, ಮಗು ಎಂದಾದರೂ ನೀನು ಹಿಮಾಲಯ ಪರ್ವತ ಹತ್ತಬಲ್ಲೆಯ? ತಾಯಿ ಪ್ರೋತ್ಸಾಹ ಅಷ್ಟೇ, ಸಾಧ್ಯ ಇಲ್ಲ. ಎಂದಾದ್ರೂ ನೀನು ಹಿಮಾಲಯ ಪರ್ವತ ಅಂತ ಹೇಳಿದಂತೆ ಬರುವಂತೆ. ಕೊನೆಗೆ ಮತ್ತೆ 22 ವರ್ಷ ಆದಂಥದ್ದು ಅದೇ ಮಗು ಪ್ರಭುತ್ವ ಬಂದ್ಮೇಲೆ ತಾಯಿ ಏನು ಬಯಕಿತ್ತಲ್ಲ, ತಾಯಿ ಬಯಕೆಯನ್ನು ಈಡೇರಿಸಬೇಕು ಅಂತೇಳಿ ಮೊಟ್ಟ ಮೊದಲು ಇಡೀ ವಿಶ್ವದಲ್ಲಿ ಮೊಟ್ಟ ಮೊದಲು ಭಾರತದ ಹಿಮಾಲಯ ಪರ್ವತ ಹತ್ತಿರದ ಬಗ್ಗೆ ನೀವು ತಾವೆಲ್ಲರೂ ಹೇನ್ ಸಿಂಗ್ ಮತ್ತು ತಿಲೇರಿ ನಮ್ಮ ದೇಶದ ಬಾವುಟ ನಾಚಿಲ್ಲ ಅದೇ ಮಗುವನ್ನು ತಂದೆ ತಾಯಿ ಪ್ರೋತ್ಸಾಹ ಇದ್ದರೆ ಏನು ಮಾಡ್ಬೋದು ಅನ್ನೋಕ್ಕೆ ಅವ್ನು ಹಿಮಾಲಯ ಪರ್ವತ ಎತ್ತಿದ್ದೆ ಸಾಕ್ಷಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ. ಈಗ ಮಕ್ಕಳ ಬಗ್ಗೆ ನೀವು ಎಲ್ಲ ಬಂದಿರೋದು ಪ್ರೋತ್ಸಾಹ ಕೊಡ್ತಾರೆ. ನಾವು ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ಏನೆಲ್ಲ ಮಾಡ್ಬೋದು ಅಂದರೆ ನೀವು ಭಾಳ ಆಸೆಯಿಂದ ಮಾಡ್ತಾರೆ. ಭಾಳ ಜನ ನಮಗೆ ಸರ್ಕಾರಿ ಶಾಲೆಗಳು ಭಾಳ ಚೆನ್ನಾಗಿದ್ದಾವೆ. ನಾನು ಖಾಸಗಿ ಶಾಲೆ ಮಾಡಿದ್ದೇನೆ, ನಮ್ಮಲ್ಲೂ ಸಾಕಷ್ಟು ಸಾವಿರಾರು ಜನ ಹುಡುಗರು. ಆದರೆ ಸರ್ಕಾರಿ ಶಾಲೆಯಲ್ಲಿ ಇತ್ತೀಚೆಗಂತೂ ಈಗ 2094ರಿಂದ ಜೆ.ಎಚ್. ಪಟೇಲ್ ಮುಖ್ಯಮಂತ್ರಿ ಆದಾಗಲಿಂದ, ಗೋವಿಂದೇಗೌಡರು ಉನ್ನತ ಶಿಕ್ಷಣ ಸಚಿವರಾದಿಂದ ಇಲ್ಲಿಯವರೆಗೂ ನಮ್ಮ ಸರ್ಕಾರಿ ಶಾಲೆಗಳು ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ಕ್ವಾಲಿಫೈಡ್ 1,10,000 ಜನ ತಗೊಂಡು ಇತಿಹಾಸದಲ್ಲಿ ಯಾವಾಗ ತಗೊಂಡು ಯಾವ ರಾಜ್ಯದಗೂ 55 ಜನ ಹೆಣ್ಮಕ್ಳು, 55 ಗಂಡು ಮಕ್ಳು ತಗೊಂಡು ಎಲ್ಲ ಮೆರಿಟ್ ಮೇಲೆ ತಗೊಂಡ್ರು. MA, MSc, PhD ಆದರೂ ಹೈಸ್ಕೂಲ್ ನಮಗೆ ನೀವೇ ಸಾಕ್ಷಿ ಅದಕ್ಕೆ. ಉನ್ನತ ಮಟ್ಟದ ಶಿಕ್ಷಣ ಎಲ್ಲ ಇಲಾಖೆಗಳು ಉನ್ನತ ಮಟ್ಟದ ಶಿಕ್ಷಣ ತಗೊಂತಾರೆ, ಜೊತೆ ಪೋಸ್ಟಿಂಗು ಸಹ ಕೌನ್ಸಿಲಿಂಗ್ ಮಾಡ್ಕೊಡ್ತಾರೆ. ಅಲ್ಲಿ ಸಹ ಭ್ರಷ್ಟಾಚಾರ ಆಗಿದೆ. ಹಂಗೆ ನಮ್ಮ ಸರ್ಕಾರ ಭಾಳ ಚೆನ್ನಾಗಿ 25 ಒಳ್ಳೆಯ ವಿದ್ಯಾಭ್ಯಾಸಕ್ಕೂ ಸರ್ಕಾರ ಭಾಳ ಇದೆ. ಬರೀ ಖಾಸಗಿ ನಮ್ಮ ಕಾನ್ವೆಂಟಿಗೆ ಹೋದ ತಕ್ಷಣ ನಮ್ಮ ಮಕ್ಕಳು ಏನು ಭಾರಿ ಜಾಣರಾಗ್ತಾರೆ ಅಂತ ನಾನು ನಂಬಿಲ್ಲ. ನೀವು ಕೇಳ್ಬೋದು, ಮತ್ತೆ ನೀವೇ ಮಾಡಿದ್ರೆ ಮತ್ತು ಅನಿವಾರ್ಯ ಮಾಡಿದೆವು, ಯಾವುದೋ ಕಾರಣ ಮಾಡಿದ್ದೇವೆ ಅಂದ ತಕ್ಷಣ ನಾವೇನು ಅಲ್ಲಿಗೆ ಬಂದು ಸೇರಿಸಿ ಪ್ರೋತ್ಸಾಹ ಕೊಡ್ತಾರೆ ಮಕ್ಳು ಮಾಡಿದೆ. ಯಾಕಂದರೆ ಈಗ ತಾಯಿಂದು ನೀವು ಭಾಳ ಜನದಲ್ಲಿ ನಮ್ಮ ದೇಶದ ಸಂಸ್ಕೃತಿ ಕೆಟ್ಟ ತಾಯಿ ಅಂತ ಹುಟ್ಟಕ್ಕೆ ಸಾಧ್ಯ, ಕೆಟ್ಟ ತಂದೆ ಹುಟ್ಟಬೋದು ಬೇಕಾದ್ರೆ ನೀವು ಸಿಟ್ಟಾಗಬೇಡ್ರಿ, ಕ್ಷಮಿಸ್ರಿ, ಕೆಟ್ಟ ತಾಯಿ ಹುಟ್ಟಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲ ಇಷ್ಟು ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತಾ ಇದ್ದೀರಲ್ಲ, ನೀವು ಬಿಡ್ರಿ, ಭಾಳ ಜನ ಇಲ್ಲಿರೋರು ಮುಖ ನೋಡ್ದಂಗೆ ನೀವೆಲ್ಲ ಒಂದು ಸ್ವಲ್ಪ ಶ್ರೀಮಂತರಲ್ಲದೆ ಹೋದರು, ಬಡವರಲ್ಲದೆ ಹೋದರು, ಅದ್ರ ಮಧ್ಯೆ ಇರೋದು. ನನ್ನಷ್ಟೇ ಸಾಲಗಾರಲ್ಲ ನೀವು, ನಮ್ಮ ಮಧ್ಯೆ ಇರೋದು ನೀವು. ಎಷ್ಟೇ ಕಷ್ಟಪಟ್ಟು ಓದಿಸ್ತೀರಿ ಮಕ್ಕಳನ್ನ, ಆ ಕ್ರಿಯೆ ಮಕ್ಕಳಲ್ಲಿ ಬರ್ತಕ್ಕಂಥ ಸಂಸ್ಕೃತಿ ನಾವು ಕಲಿಸ್ಬೇಕು ಅಂತ ನನ್ನ ವಿನಂತಿ. ಯಾಕೆ ಈ ಮಾತು ನಾನು ಭಾಳ ಜನ ನೋಡಿದ್ದೀನಿ, ನಮ್ಮ ಸಂಬಂಧಿಕರು ಅಮೇರಿಕಾದಾಗ ಅದಾರೆ, ಕೆನಡಾದಾಗ ಅದಾರೆ, ಭಾಳ ಊರುಗಳಿಗೆ ಅದಾರೆ. ಭಾಳ ಜನ ಪೋಷಕರನ್ನ ಮಕ್ಕಳು ಈ ಭಾರಿ ಈಗ ಅಮೇರಿಕಾ ಅಮೇರಿಕಾ ಅಂತ ನಮ್ಮ ಸಾಹೇಬ್ ಭಾಳ ಚೆನ್ನಾಗಿ ಹೇಳಿದರು. ನಮ್ಮ ದೇಶದಾಗ ಇದ್ದು ಇದ್ದು ತಂದೆ ತಾಯಿಗಳು ಪೋಷಣೆ ಮಾಡಿದಂಗೆ ಆ ಬುದ್ಧಿ ಶಕ್ತಿ ಅದು ಇದು ಹೊರದೇಶಕ್ಕೆ ಹೋದ್ರು ಬರಲ್ಲ. ಏನು ಹೆಮ್ಮೆಯಿಂದ ನನ್ನ ಮಗ ಅಮೇರಿಕಾದ ಅಂತ ವಾಕಿಂಗ್ ಹೋದಾಗ ಸ್ನೇಹಿತರ ಹತ್ರ ಫ್ರೆಂಡ್ಸ್ ಹತ್ರ ಹೇಳ್ಕೊಂಡು ಒಂದ್ರಾಗ ಎರಡು ಚಾ ಕುಡಿದು ಖುಷಿ ಪಡ್ದೇವಿನಾ. ಅಮೇರಿಕಾಗೆ ಹೋದಕ್ಕೆ ಭಾಳ ಜನ ನೋಡಿದೆ ನಾನು, ಎಷ್ಟೋ ಜನ ನಾನೇ ಕಣ್ಣಾರೆ ನೋಡಿದ್ದೀನಿ. ಅವ್ರ ತಾಯಿನ ಸತ್ತಾಗ, ತಾಯಿ ಸತ್ತಾಗ ಇಲ್ಲಿರ್ತಕ್ಕಂಥ ಅವ್ರ ಪೋಷಕರು ಮೊಬೈಲ್ ಹಿಡಿದು ತೋರಿಸ್ತಾರೆ, ಮಣ್ಣು ಹಾಕೋದು, ಹೂವು ಹಾಕೋದು, ಸ್ವಾಮಿಗಳು ಪೂಜೆ ಮಾಡೋದು. ಅವನು ಅಲ್ಲಿ ನೋಡ್ತಿರ್ತಾನೆ ನಕ್ಕಂತ, ಅವ್ನು ಏನು ಮಾಡ್ಕೊಂತ ನೋಡ್ತಾನೆ ಗೊತ್ತಿಲ್ಲ, ಒಟ್ಟು ಅಲ್ಲಿ ನೋಡ್ತಿರ್ತಾನೆ, ನಾವಿಲ್ಲಿ ಹೊತ್ಕೊಂತ ಅದನ್ನು ತೋರಿಸ್ತಾವಲ್ಲ, ಇದು ನಮ್ಮ ಸಂಸ್ಕೃತಿ ಅಲ್ಲ ಅಂತಕ್ಕಂಥ ನನ್ನ ವಿನಂತಿ. ನಾನು ಕಣ್ಣಾರೆ ನೋಡಿದ್ದೀನಿ. ಒಂದು ಉದಾಹರಣೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಒಬ್ಬ ತಂದೆ ತಾಯಿ ಭಾಳ ಬಡವರು, ಭಾಳ ಕಷ್ಟಪಟ್ಟು ಮಗನ ವಿದ್ಯಾಭ್ಯಾಸ ಮಾಡಿ ಓದಿಸಿರ್ತಾರೆ. ಅವನು ಅಮೇರಿಕ ಹೋಗ್ತಾನೆ, ಬಂದ ಮದುವೆ ಹೆಂಡತಿನ ಕರ್ಕೊಂಡು ಹೋದ, ಅಮೇರಿಕದ ಗಂಡ ಹೆಂಡತಿ ಇದ್ದು. ಈಗ ಪಾಶ್ಚಿಮ್ಯ ತಪ್ಪು ಅಂತ ಹೇಳ್ತಾರೆ, ನಾವು ಭಾಳ ಜನ ಮಕ್ಕಳು ಅದಾವೆ, ನನ್ನ ಮಕ್ಕಳು ಅದಾರೆ. ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅನ್ಕೊಂಡ್ರೆ ಅವ್ರ ವಾಪಸ್ ಅವ್ರ ಉದ್ದೇಶ ಈಡೇರಿಸ್ಕೊಂಡು ಓದಕ್ಕೆ ಹೋಗಿರ್ತಾರೆ, ಇನ್ನೊಂದು ಹೋಗಿರ್ತಾರೆ, ವಾಪಸ್ ಬಂದರೆ ಅಡ್ಡಿ ಇಲ್ಲ. ಹೋದ್ಮೇಲೆ ಮದುವೆ ಆಗಿ ಮಕ್ಕಳಾದ್ಮೇಲೆ ಐತೆ, ಮಕ್ಕಳು ಅಲ್ಲೇ ಸಂಸ್ಕೃತಿ ಪಡೆದಂತ ನಮ್ಮಲ್ಲಿ ಬಂದು ಹೊಂದ್ಕೊಳಲ್ಲ. ಅನಿವಾರ್ಯ ಇವರೇ ಅಲ್ಲೇ ಇದ್ದು ಹೊಂದ್ಕೊಂತಕ್ಕಂಥ ಪರಿಸ್ಥಿತಿ 190 ಭಾಗ ಜನದಲ್ಲಿ ಮಂತಂದು ಐತಿ. ಒಬ್ಬ ಗಂಡ ಅದು ಭಾಳ ಕಷ್ಟಪಟ್ಟು ಬಡತನದಿಂದ ಓದಿದಂಥ ಮಗ 5 ವರ್ಷ ಅಮೇರಿಕಕ್ಕೆ ಬಂದು ಮಲ್ಲೇ ಮದುವೆ ಆಗಿ ಹೋದ್ಮೇಲೆ 10 ವರ್ಷ ಅಲ್ಲೇ ಕೆಲಸ ಮಾಡಿದೆ. ವಾಪಸ್ ಅಪ್ಪ ಅಮ್ಮ ಎಷ್ಟು ಕೇಳಿದ್ರು ಬರಲಿಲ್ಲ ವಾಪಸ್. ಇಲ್ಲ ಮಕ್ಕಳು ಅಂತ ನಮ್ಗೆ ಬರಲ್ಲ ಅಂದ್ರೆ ಅಪ್ಪ ತೀರ್ಕೊಂಡು ಹೋಗ್ಬಿಟ್ಟ. ಕಮ್ಮಿ ಇಲ್ಲ, ನನ್ನ ಉದಾಹರಣೆ ಹೆಸರು ಬೇಕಾದ್ರೆ ಹೇಳ್ತಾ ಬೇಕಾದ್ರೆ ಫೋನ್ ನಂಬರ್ ಕೊಡ್ತಾನೆ ಬೇಕಾದ್ರೆ ಮಾತಾಡೋ ಊರಿಗೆ ಬರಲಿ, ಅದು ಹೋದ್ರು ಬರಲಿಲ್ಲ. ತಂದೆ ತೀರ್ಕೊಂಡು ಹೋದ, ತಂದೆ ತೀರ್ಕೊಂಡಾಗಲೂ ಬರೋಕ್ಕಾಗಲ್ಲ. ಆಮೇಲೆ ಬಂದು ಅವನು ಮಾತಾಡ್ಸ್ಕೊಂಡು ಹೋದ. ಆಮೇಲೆ ಅವು ಹಿಂದೆ ಮುಂದೆ ಯಾರೂ ಇದ್ದಿಲ್ಲ, ಆಸ್ತಿ ಮಾತ್ರ ಇತ್ತು. ಅವನ್ನ ಒಳ್ಳೆ ಅನಾಥ ಇತ್ತೀಚೆಗಿತ್ತು ಬೆಂಗಳೂರು ಅಲ್ಲೆಲ್ಲ ಭಾಳ ಒಳ್ಳೆ ಅನಾಥಾಶ್ರಮ ಅದಾವೆ. ಹಳ್ಳಿಗಳಿರ್ತದೆ, ದಾವಣಗೆರೆ ಶಿವಮೊಗ್ಗ ಇರ್ತಕ್ಕಂಥ ಸ್ವಲ್ಪ ಸಾಧಾರಣ ಅದಾವೆ. ಬೆಂಗಳೂರು ಒಳ್ಳೆ ಹೈಟೆಕ್ ಶಾಲೆಗಳಿದಾವೆ. 15-20 ಲಕ್ಷ ಕಟ್ಟಿ LKG ದುಡ್ಡು ಕೊಟ್ಟು ಸಿಗಲ್ಲ ಅಂತ ಸ್ಕೂಲು ಅದಾವೆ, ಅಂಥ ಜನನೂ ಅದಾರೆ. ಅಪ್ಪ ಅವ್ವನ್ನ ಸಾಕಂತ ಒಳ್ಳೆ ಸೆಂಟ್ರು ಅದಾವೆ. ಇವನು ಯಾವುದೋ ಅನಾಥಾಶ್ರಮ ಶೇಷ ಹೋಗ್ಬಿಟ್ಟ ಮಗ ಅಮ್ಮನ. ಒಂದು ಅವಾಗ ಬರ್ತಿರ್ತಾ ಹೋಗ್ತಿರ್ತಾ, ಆದರೆ ತಾಯಿಗೆ ಸ್ವಲ್ಪ ವಯಸ್ಸಾಗ್ಬಿಡ್ತು, ಇನ್ನೇನು ನಾನು ಭಾಳ ಬದುಕಲ್ಲ ಅಂತ ಅನಿಸ್ತಾ ಕೊರೋನಾ ಟೈಮ್ನಾಗ. ಅವ್ನು ಏನು ಬೇಡ್ಕೊಂಡ ಆ ಯಪ್ಪ ತಾಯಿ ಆ ವಾರ್ಡನ್ ಹತ್ರ, ಅವ್ವ ನನಗೆ ಯಾವ ಸಾಯ್ತಾನೋ ಗೊತ್ತಿಲ್ಲ, ಈ ಪಕ್ಕದಲ್ಲಿ 4 ಜನ ಸತ್ರು, ನಮ್ಮ ಬೀರು ಸತ್ರು, ಅವ್ರು ಸತ್ರು, ಇವ್ರು ಸತ್ರು, ಸುದ್ದಿ ಬಂತಿ, ನಾನು ಯಾವಾಗ ಸತ್ರ ಸಾಯಕ್ಕಿಂತ ಮುಂಚೆ ಒಂದು ಸರಿ ನನ್ನ ಮಗನ ನೋಡ್ಬೇಕು, ಕರ್ಸುತ್ತ ಕಣ್ಣೀರು ಹಾಕಿಲ್ಲ ಅಂತ. ಅನಿವಾರ್ಯ ಯಾಕೆ ಅವ್ನು ಹೇಳಿದೆ, ವಾರ್ಡನ್ ಇದ್ದಾರೆ ಹೆಣ್ಮಗಳು, ಅವ್ರ ಅಮ್ಮ ಹೇಳಿಲ್ಲ ಅಂತ ಫೋನ್ ಮಾಡಿ ನೋಡೋ ನಿನ್ನ ಮಗ ನಿನ್ನ ಅವ್ವ ಭಾರಿ ಕನಸ್ತಾ ಇದ್ದೀವಿ, ಸ್ವಲ್ಪ ಬಂದು ಹೋಗ್ಬೇಕಂತೀವಿ. ಒಂದು 5-6 ತಿಂಗಳು ಇಲ್ಲಿ ರಜೆ ಇಲ್ಲ, ಪುರ್ಸತ್ತಿಲ್ಲ, ರಜೆ ಇಲ್ಲ, ಪುರ್ಸತ್ತಿಲ್ಲ ಹೇಳ್ಕೊಂತ ತಳ್ಕೊಂತ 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 ಹೋದ. ಕೊನೆಗೆ ಇವರು ಅಮ್ಮನ ಅಳು ಅಳು ಫೋನ್ನಾಗ ಕೊಟ್ಟಾಗ ಅಳು ಕೇಳಲಾರ್ದೆ ಆಯ್ತು ಬರ್ತೇನೆ ಅಂತ ಒಂದು 2 ತಿಂಗಳಾದ್ಮೇಲೆ ಬಂದ. ಬಂದು ಸೀದಾ ಅಮ್ಮನ ಹತ್ರ ಬಂದ, ಅನಾಥಾಶ್ರಮ ಬಂದ ಕೂತ್ಕೊಂಡ ಮಾತಾಡಿಸ್ದೆ, ವ್ಯವಸ್ಥೆ ಊಟದ್ದು ತಿಂಡಿ ಎಲ್ಲ ನೋಡಿ ಎಲ್ಲ ಅದು. ಅಮ್ಮ ಮತ್ತೆ ನಮ್ಮ ನಿನಗೇನಾರು ಕೊರತೆ ಐತಾ ಇಲ್ಲಿ ಅಂತ ಕೇಳಿದೆ. ಸ್ವಲ್ಪ ಕೊರತೆ ಐತೆ ಅಂತ ಏನಿಲ್ಲ, ಎಲ್ಲ ಈಡೇರಿಸ್ಬೇಕನಿ ಅಂತ. ಏನೆಲ್ಲ ಇಲ್ಲಿ ಭಾಳ ವಾಸನೆ ಬರ್ತದಪ್ಪ, ಕಕ್ಸ್ಗಳು ಸರಿಯಿಲ್ಲ, ಸ್ವಲ್ಪ ನೀರಿನ ವ್ಯವಸ್ಥೆ ಕಕ್ಸ್ ವ್ಯವಸ್ಥೆ ಚೆನ್ನಾಗಿ ಮಾಡೋದು ಒಳಗೆ ಅದಾವೆ ಅಂತ. ಆಯ್ತು ಮಾಡಿ. ಮತ್ತೆ ಈ ಒಳ್ಳೆ ಕಾಟ್ ಮಂಚ, ಸೊಳ್ಳೆ ಪರದೆ ಅದೆಲ್ಲ ಮಾಡಿ. ಮತ್ತು ಫ್ಯಾನ್ಗಳೆಲ್ಲಪ್ಪ ಭಾರಿ ಸೊಳ್ಳೆ ಕಾಟಗಳಲ್ಲಿ ಅವಾಗ ಏಸಿದ್ದಿಲ್ಲ ಅಂತ ಕಾಣ್ಬೋದು. ಅದು ಸೊಳ್ಳೆ ಒಂದು ಫ್ಯಾನ್ಗಳು ಹಾಕ್ಸ್ಬಿಡಪ್ಪ ನಾನು. ಮತ್ತೇನು ಬೇಕು ಅಷ್ಟು ಸಾಕಪ್ಪ ಸದ್ಯಕ್ಕೆ, ಮತ್ತೇನು ಬೇಡ ಅಂತ. ಕೊನೆಗಾಯ್ತು ಎಲ್ಲ ವ್ಯವಸ್ಥೆ ವಾರ್ಡನ್ ಮೇಡಮ್ಗೆ ಹೇಳಿದೆ, ಎಲ್ಲ ಆಯ್ತು ಎಷ್ಟು ಬೇಕಲ್ಲಮ್ಮ ನೀವು ಅಲ್ಲಿ ಎಸ್ಟಿಮೇಟ್ ಮಾಡಿಸು, ನಾನು ಚೆಕ್ ಕಳಿಸ್ಕೊಂತ ಹೊಂಟಂತ.
ಕೊನೆಗೆ ಆಮೇಲೆ ಹೋಗ್ರೆ ಮಕ್ಕಳು ಕೇಳಿದಂತೆ, ಅವು ಯಾಕೆ ಇಷ್ಟೆಲ್ಲ ನೀವು ಸಹಾಯ ವಹಿಸುತ್ತೆ ಏನೋ, ಎಷ್ಟು ವರ್ಷದಿಂದ ಎಷ್ಟು ತಿಂಗಳು ಇರ್ತೀಯ ಗೊತ್ತಿಲ್ಲ, ಇಷ್ಟೊಂದೆಲ್ಲ ಕೇಳ್ತಿಲ್ಲ ಯಾಕೆ ನೀನು ಅಂತ ಹೇಳಿ ಕೇಳಿದಂತೆ. ಅದಕ್ಕೆ ಆ ತಾಯಿ ಅಲ್ತಮ್ಮ, ನಾನೇನೋ ಒಕ್ಕಂಡಿನಿ, ನೀನು ಮತ್ತೆ ನಿನ್ನ ಮಕ್ಳಿಗೆ ಮಾಡಿದಾಗ ನೀನು ಇರ್ಬೇಕಲ್ಲಪ್ಪ, ಅದಕ್ಕೆ ನಿನ್ನ ಅನುಕೂಲಕ್ಕೋಸ್ಕರ ನಾನು ಹೇಳ್ತೀನಿ ಅಂತ ಹೇಳಿ ಅನ್ಕೊಂಡ್ರೆ, ಇದಕ್ಕಿಂತ ಇನ್ನು ಹೆಚ್ಚು ಉದಾಹರಣೆ ನಿಮ್ಗೆ ಏನಾದ್ರು ಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ, ಕೊನೆಯದಾಗಿ ಮಕ್ಕಳು ಮನಸ್ಸು ಮಾಡಿದ್ರೆ ಈಗ ಪೋಷಕರಂತೂ ಭಾಳ ಸಹಕಾರ ಕೊಡ್ತಾರೆ ಮಕ್ಕಳದ್ದು. ಅದೇನಂತ ಗೊತ್ತದ, ಎಂಥ ಬಡವರಾಗಲಿ ಕೂಲಿ ಮಾಡ್ಯಾರು ಮಕ್ಕಳನ್ನ ಕಾನ್ವೆಂಟಿಗೆ ಸೇರಿಸ್ತಾನೆ, ಒಳ್ಳೆ ಸ್ಕೂಲಿಗೆ ಸೇರಿಸ್ತಾನೆ, ಫೀಸ್ ಕಟ್ತಾನೆ. ಕೊನೆಗೆ ಹೆಣ್ಮಕ್ಳಂತೂ ಕೊನೆಗೆ ಇದರಲ್ಲಿ ನಮ್ಮ ಧರ್ಮಸ್ಥಳ ಸಂಘದಾಗ ದುಡ್ಡು ಫೀಸ್ ಕಟ್ತಾರೆ. ನಾವು ನಮ್ಮ ಸ್ಕೂಲ್ದಲ್ಲಿ ನೋಡ್ತಾರೆ, ಬಿಗಿ ಹಚ್ಬಿಟ್ಟು ಮಕ್ಕಳು ಸ್ಕೂಲ್ ಸೇರಿಸ್ಕೊಂಡವ್ರೆ ಧರ್ಮಸ್ಥಳ ಸಾಲ ಬಡ್ಡಿ ಕಟ್ತಾರೆ. ಇದು ನಮ್ಮ ತಪ್ಪು. ಅಷ್ಟು ಪ್ರೋತ್ಸಾಹ ಕೊಟ್ಟು ಇವತ್ತು ಮಕ್ಕಳಿಗೆ ಮಾಡ್ತಾರೆ. ಮತ್ತು ಪೋಷಕರು ಎಲ್ಲ ಕಡೆ ನಾವು ನೋಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ. ಆದರೆ ನೀವು ಪ್ರೋತ್ಸಾಹ ಮಕ್ಕಳಿಗೆ ಫೇಲ್ ಆದಂಥ ಬೈಯಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಡೇ ಮಕ್ಕಳ ಮನೆ ಗೀತಾ ನೋಡಿ ಫಸ್ಟ್ ಕ್ಲಾಸ್ ಬಂದ್ರೆ ನೀನು ನೋಡಿ ಅಂದ್ಕೊಳ್ಳಿ ಹೆಂಗಾಗತ್ತೆ ಹುಡುಗ. ಇನ್ನು ಒಳ್ಳೇದು, ನೀವು ಫೇಲ್ ಆದಷ್ಟು ಒಳ್ಳೇದು ಅನ್ಕೊಳ್ಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಈಗ ಅನಿವಾರ್ಯ ಟೈಮ್ ಆಯ್ತೇನಪ್ಪ, ಈಗ ಶುಗರ್ ಕಾಯಿಲೆ ಇದೆ, ಒಂದು 5 ನಿಮಿಷ ಮುಗಿಸ್ಬಿಡ್ತಾರೆ. ತಂದೆ ತಾಯಿಗಳು ಪ್ರೋತ್ಸಾಹ ಇದ್ದರೆ ಅವ್ನು ಫೇಲ್ ಆಗಿರಲಿ, ಥರ್ಡ್ ಕ್ಲಾಸೇ ಪಾಸ್ ಆಗಿರಲಿ, ನೀವು ಪ್ರೋತ್ಸಾಹ ಕೊಟ್ಟರು ಮುಂದೆ ಒಂದು ಫಸ್ಟ್ ಕ್ಲಾಸ್ ಮಾಡಿದ್ರು. ನೀವು ಒಂದು ಡಿಸ್ಕರೇಜ್ ಮಾಡಬಾರ್ದು, ಎನ್ಕರೇಜ್ ಮಾಡಬೇಕು. ಅವಾಗ ಮಕ್ಕಳಿಗೆ ಟಾನಿಕ್ ಕೊಟ್ಟಂಗೆ. 1963ನೇ ಇಸ್ವಿ ನಮ್ಮೂರಾಗ 1ನೇ ಕ್ಲಾಸಿಂದ 8ನೇ ಕ್ಲಾಸ್ವರೆಗೂ ಇತ್ತು. ದೇಶ ಅಲ್ಲಿ ಹೌದನಪ್ಪ? 1 2 3 4 ಪ್ರೈಮರಿ ಸ್ಕೂಲು, 5 6 7 8 ಮಧ್ಯ ಸ್ಕೂಲ್ ಅಂತ ಇತ್ತು. 63ನೇ ಇಸ್ವಿ 35 ಜನ ನಾವು ಬೆಳಕಡೆ 8ನೇ ಕ್ಲಾಸ್ ಓದ್ತಾ ಇದ್ವಿ. 8ನೇ ಕ್ಲಾಸ್ ಅವಾಗ ಪಬ್ಲಿಕ್ ಪರೀಕ್ಷೆ. 35 ಜನದಾಗೆ ಪರೀಕ್ಷೆ ರಿಸಲ್ಟ್ ಬಂದಾಗ ಪಬ್ಲಿಕ್ ಪರೀಕ್ಷೆಗೆ 7 ಜನ ಪಾಸ್ ಆಗಿದ್ದರು, 27 ಜನ ಫೇಲ್ ಆಗಿದ್ದರು. ಆ 27 ಜನ ನಾನು ಒಬ್ಬ. ಅವಾಗ ಹಿಂದಿಂದ ಇನ್ನಷ್ಟು ಜನ ಕಾನೂನು ಮಾಡಿತ್ತು 62ನೇ ಇಸ್ವಿ ಸರ್ಕಾರ. ಇನ್ನು ಮುಂದೆ 1 2 3 4 ಪ್ರೈಮರಿ, 5 6 7 ಮಿಡ್ಲ್ ಸ್ಕೂಲು, 8 9 10 ಹೈಸ್ಕೂಲ್ ಅಂತ ಮಾಡಿಬಿಡ್ತು. ನಾವು 7ನೇ ಕ್ಲಾಸ್ ಪಾಸ್ ಆಗಿದ್ದ ಹೈಸ್ಕೂಲ್ಗೆ ಹೋಗಂಗಿಲ್ಲ, 8ನೇ ಕ್ಲಾಸ್ ಫೇಲ್ ಆಗಿದ್ದು 7ಕ್ಕೆ ಬರೋಂಗಿಲ್ಲ. ನೋಡಿ ಎಂಥ ಮಜಾ. ಒಂದು ಸರ್ಕಾರ ಒಂದು ಆಚೆ ಮತ್ತೆ ಪುನಃ ಪರೀಕ್ಷೆ ಮಾಡ್ತು, ಅಟೆಂಡೆನ್ಸ್ ತಗಂತು ಪಾಸ್ ಮಾಡ್ತು, 8ಕ್ಕೆ ಹಾಕಿಬಿಡ್ತು. ನಮ್ಮ ಅಣ್ಣ ತಗೊಂಡಾಗ ನಮ್ಮ ಅಣ್ಣ ಬೆಂಗಳೂರು ಸೇರಿಸ್ತಾ, ಅವಾಗ ನಮ್ಮ ಬೆನ್ಕಪ್ ಡಾಕ್ಟರ್ ಅಂತಿದ್ದು, ಡಾಕ್ಟರ್ ಬೆನ್ಕ ಅವ್ರು ಲೇ ಚಂದ್ರಗೌಡ, 8ನೇ ಫೇಲಾದ ಏನಾಗ್ತದೆ, ಕಷ್ಟಪಟ್ಟು ಹೋದರೆ ನಾವು ಹಂಗೆ ನಾವೇ ನಮ್ಮ ಅವನು ಕಾನ್ವೆಂಟಿಗೆ ಹೋಗ್ದೇನು, ನಾವು ಹಳ್ಳಿಗೆ ಹೋಗಿ ಬಂದು medical seat third first class first ಮೊದಲನೇ ನನ್ನ ಆಯ್ತದೆ ಬೆಂಗಳೂರು ಮೆಡಿಕಲ್ ಸೀಟ್, ಯಾಕಂದ್ರೆ ನೀನು ಮೆಡಿಕಲ್ ಸರ್ ಓದಿದೆ ಅಂತ ಅದು ಬೇಕು. ಅದು ಅವ್ರು ಅದು ಪ್ರೋತ್ಸಾಹ ಕೊಡೋದು. ನಮ್ಮ ಅತ್ತಿಗೆ ಅಷ್ಟೇ, ಸ್ವರ್ಣಮ್ಮ ಅಂತ ಲಿಂಗದವರು, ಅವ್ರು ಹಂಗೆ ಪ್ರೋತ್ಸಾಹ ಕೊಡೋದು. ಓದೋದಕ್ಕೆ ಫೇಲ್ ಆದರೆ ಅಂತ ಹೋದ್ರು ಹೋದ್ರು ಅಂದ್ರು ಮಲ್ಲಕ್ಕೆ ಫಸ್ಟು ಇಂಗ್ಲೀಷ್, ನಾವು ಕನ್ನಡ ಮೀಡಿಯಮ್ ಓದಿರಲಿ, ಇಂಗ್ಲೀಷ್ ಅದು ಏನು ಗೊತ್ತು ನಮಗೆ, ಮೇಷ್ಟ್ರಿಗೆ ಇಂಗ್ಲೀಷ್ ಬರ್ತದೆ, ನಮಗೆ ಏನು ಬರ್ತದೆ ಪ್ರಚನೆ.
ನಮ್ಮ ಅಣ್ಣವರ ಹೋಗಿ ಹೋಗಿ ಬೆಂಗಳೂರಿಗೆ ಬಸವಗೌಡರು ಇಂಗ್ಲೀಷ್ ಮೀಡಿಯಮ್ ಸೇರಿಸ್ಬಿಟ್ರು ಹೈಸ್ಕೂಲಿಗೆ. ಆ ಕ್ಲಾಸಲ್ಲಿ ಪ್ರಿನ್ಸಿಪಾಲ್ ಭೀಮಸೇನರಾವ್ ಅಂತ ಅವರು ಬಸವಗೌಡ ಕ್ಲಾಸ್ಮೇಟ್. ಅಯ್ಯೋ, ನಮ್ಮ ಒಂದು ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು, ನನಗೆ ಏನು ಇಂಗ್ಲೀಷ್ ಅಲ್ಲಿ ಕಾನ್ವೆಂಟ್ನಾಗ ಓದ್ಬಿಟ್ಟು ನಮ್ಗೆ ಇಂಗ್ಲೀಷ್ ಏನಾಗ್ತಾ ಅಂತ ಹುಚ್ಚು ಬಂದು ಹೋತು. ಸೀದಾ ಹೆಡ್ ಮಾಸ್ಟರ್ ಕೇಳಿ, ಸರ್, ನಂಗೆ ಇಂಗ್ಲೀಷ್ ಅರ್ಥ ಎಲ್ಲ, ಕನ್ನಡ ಸೇರಿಸಿದ್ದೆ. ಇಲ್ಲಪ್ಪ, ನಿಮ್ಮ ಅಣ್ಣ ಹೇಳಿದ್ರು. ಆಗ ಸರ್ ಊರಿಗೆ ವಾಪಸ್ ಹೋಗಿ ಬೆಳಿಗ್ಗೆ ಅಂದೆ. ಏ ಬರ ಬರ ಹೊತ್ತು ಮತ್ತೆ ಸೇರಿಸ್ಕೊಂಡ್ರು. 8ನೇ ಕ್ಲಾಸ್ ಫೇಲ್ ಆದನು BSc ನಾನು ಫಸ್ಟ್ ಕ್ಲಾಸ್ ಪಡ್ಕೊಂಡು. ಯಾಕೆ? ನಮ್ಮ ತಂದೆ ತಾಯಿಗೆ ಪ್ರೋತ್ಸಾಹ, ಹಿರಿಯರ ಪ್ರೋತ್ಸಾಹ, ಗುರುಗಳ ಆಶೀರ್ವಾದ, ದೇವ್ರ ದಯೆ. ಹಾಗೆ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿರಿ ಅಂತಕ್ಕಂಥ ಒಂದು ವಿನಂತಿಯನ್ನು ಸಂದರ್ಭದಲ್ಲಿ ಹೆಚ್ಚು ಮಾತಾಡದೆ ಇವತ್ತು ನಿಮ್ಮ ಮಕ್ಕಳೇನು ಒಳ್ಳೊಳ್ಳೆ ಪ್ರೋತ್ಸಾಹ ಪಡೋಲ್ಲ, ನಿಜವಾಗ ಒಳ್ಳೆ ಭವಿಷ್ಯ ಇದೆ. ಇನ್ನೂ ಎಂಕರೇಜ್ ಮಾಡಿರಿ. ಪ್ರೀತಿ ಹೆಚ್ಚಿಗೆ ಮಾಡೋಕೆ ಹೋಗ್ಬೇಡಿ. ಯಾವ ಇದು ಒಳಗೆ ಮನುಷ್ಯ ಮಾಡ್ಕೊಳ್ರಿ. ತೀರಾ ಉಪ್ಪಿಸಿ ಉಪ್ಪಿಸಿ ಮತ್ತು ಮ್ಯಾಲೆ ಉಪ್ಸಕ್ಕೆ ಹೋಗ್ಬಿಡ್ರು. ಒಂದು ಸ್ವಲ್ಪ ಹಂತಕ್ಕೆ ಬರೋವರೆಗೂ ದೇವ್ ನಿಜವಾಗ್ಲೂ ಗುರುಗಳ ಆಶೀರ್ವಾದ, ದೇವ್ರ ಆಶೀರ್ವಾದ, ನಿಮ್ಮ ಆಶೀರ್ವಾದ, ನಿಮ್ಮ ಅಂತಂದ ಅಜ್ಜ ಅಜ್ಜಿ ಆಶೀರ್ವಾದ, ಎಲ್ಲ ಏನು ನಮ್ಮಲ್ಲಿ ತೃಪ್ತಿ ಎಲ್ಲ ಮಕ್ಕಳು ಸಹ ಉತ್ತಮ ಉತ್ತಮವಾದ ಉನ್ನತ ಸ್ಥಾನಕ್ಕೆ ಹೋಗಿ ಉತ್ತಮವಾದ ದೇಶದ ಪ್ರಜೆಗಳಾಗಿ ನಿಮ್ಮನ್ನು ಅನಾಥಾಶ್ರಮಕ್ಕೆ ಹಾಕೋ ರೀತಿಯಲ್ಲಿ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಿ ಅಂತ ವಿನಂತಿ ಮಾಡ್ತೇನೆ. ಇದನ್ನ ಸ್ವಂತ ನಮ್ಮ ಎಲ್ಲ ನಮ್ಮ ಆಡಳಿತ ಮಂದಿರೆಲ್ಲರೂ ಸಹ ಇವತ್ತು ಫುಲ್ಲ ಒಂದು ಗುಂತು ಈ ಕಾರ್ಯಕ್ರಮ ಇಟ್ಟಿಲ್ಲ. ಇದು ಭಾಳ ಭಾಳ ಖುಷಿನೂ ಅನಿಸ್ತು, ಒಳ್ಳೇದು ಅನಿಸ್ತು. ಮುಂದಿನ ಸಾರಿನಾದರೂ ಇದೇ ರೀತಿ ಮಾಡಿರಿ ಅಂತ ಸಲಹೆ, ತೀರ್ಮಾನ ನಿಮ್ಮದೇ ಕೊಟ್ಟು ಅವತ್ತಾದ್ರು ಆದಷ್ಟು ಶನಿವಾರ ಭಾನುವಾರ ಬರೋಕೆ ಇಟ್ಕೊಳ್ರಿ. ಆದಷ್ಟು ಹತ್ತು ಹತ್ತು ನಾವು ಇರ್ತಾರೆ. ಕೆಲವರು ಹಾಸ್ಟೆಲ್ ಇರ್ತಾರೆ, ಕಷ್ಟ ಆಗುತ್ತೆ, ದೂರ ಆಗುತ್ತೆ. ಮೊರಾರ್ಜಿ ಶಾಲೆಗೆ ನೀವು ಯಾರು ಬೋಸಿರಲ್ಲ, ದೂರ ದೂರ ಇದ್ದಿದ್ದು ಅನಿವಾರ್ಯ. ಹತ್ತಿರದಿಂದ ಕರ್ಕೊಂಡು ಮಕ್ಕಳು ಇನ್ನೂ ಹೆಚ್ಚು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತನೋ ಅಂತ ಅಂದ್ಕೊಂಡು ನೀವ್ಯಾರು ಮತ್ತೆ ನೋಡಪ್ಪ ಹಿಂಗೆ ಶಾಸಕರು ಹಿಂಗೆ ಹೇಳೋರು ಅಂತ ತಪ್ಪು ತಿಳ್ಕೊಬೇಡ್ರವ, ನೀವು ತಪ್ಪು ತಿಳ್ಕೊಬೇಡ್ರಪ್ಪ, ತಪ್ಪು ತಿಳ್ಕೊಬೇಡ್ರಿ ಅಂತ ವಿನಂತಿ ಮಾಡ್ಕೊಂಡು ಮತ್ತು ತಮ್ಮೆಲ್ಲರಿಗೂ ಆ ಮಕ್ಕಳಿಗೂ ಸಹ ಶುಭವನ್ನು ಕೋರಿ, ತಮ್ಮ ಆಡಳಿತ ಮಂಡಳಿ ಸಹ ಅಭಿನಂದಿಸಿ, ತಡವಾಗಿ ಬಂದು ನಿಮ್ಮನ್ನು ಸಹ ಕ್ಷಮೆ ಕೋರಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ 75ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯ ಕೇಳ್ತೇವೆ. ನನ್ನ ಅದೃಷ್ಟ ಹೊತ್ತು ನ್ಯಾಮತಿ ಸ್ಟೇಡಿಯಂನಲ್ಲಿ ಮಾತಾಡಿ ಬಂದೆ. ಸ್ವತಂತ್ರ ಸಿಕ್ಕು 75 ದಾಟೈತಿ ನಮಗೆ. ನನಗೆ ಸ್ವತಃ ಇವತ್ತು ಗಣರಾಜ್ಯೋತ್ಸವ, 75ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮ ಭಾಗವಹಿಸುತ್ತಾ ಭಾಗ್ಯ ಈ ಕ್ಷೇತ್ರದ ಜನತೆಗೆ ಕೊಟ್ಟಿದ್ದಾರೆ. ನನಗೂ 75 ವರ್ಷ ಇವತ್ತು ಆಚರಣೆ ಮಾಡೋದು 75 ವರ್ಷಪ್ಪ. ಅದಕ್ಕೆ ನಿಮ್ಮ ಕ್ಷೇತ್ರ ಜನತೆ ಪರವಾಗಿ ನೀವು ಅಭಿನಂದಿಸ್ತೇನೆ ಅಂತ ಹೇಳಿ ನಿಮಗೂ ಸಹ ಅಭಿನಂದಿಸಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.